Car.
ಏನು ಮಾಡ್ತಾ ಇದೀಯ ಜಯ್?
Fixing a car.
Fix ಮಾಡ್ತಾ ಇದೀಯಾ? ದೊಡ್ಡವನಾದ್ಮೇಲೆ ಏನಾಗ್ತೀಯಾ?
Office girl, police car.
ದೊಡ್ಡವನಾದ್ಮೇಲೆ ಏನಾಗ್ತೀಯಾ ಅಂತ ಕೇಳಿದ್ದು.
ಪೊಲೀಸ್.
ಪೊಲೀಸ್ ಆಗ್ತೀಯಾ? ಹೇಳು, ನಾನು ಪೊಲೀಸ್ ಆಗ್ತೀನಿ ಅಂತ.
ನಾನು ಪೊಲೀಸ್ ಆಗ್ತೀನಿ.
ಏನಕ್ಕೆ ಪೊಲೀಸ್ ಆಗ್ಬೇಕು ನೀನು?
ನಾನು ಕಳ್ಳನ ಇಟ್ಕೊಂಡು ಜೈಲ್ಗೆ ಹೋಗ್ತೀನಿ.
<laughs> ನೀನು ಕಳ್ಳನ ಹಿಡ್ಕೊಂಡು ಜೈಲ್ಗೆ ಹಾಕಕ್ ಪೊಲೀಸ್ ಹಾಕ್ಬೇಕಾ? ತ್ರೀ ನೈನ್ ನೀನು ಬಾ, ತ್ರೀ ನೈನ್ ನೀನು ಬಾ.
ಫಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ ನಾನು.
ತ್ರೀ ನೈನ್, ತ್ರೀ ನೈನ್ ನೀನು ಬಾ ಇಲ್ಲಿ.
ಇಬ್ರು ಜೊತೆ.
ಹ್ಞೂ.
ಏನು ಕಾರ್ಸ್ ಅಮ್ಮ, ಗೇಮ್ ಪಾಸ್ ಮಾಡಮ್ಮ.
ಗೇಮ್ ಅಲ್ಲ, ದೊಡ್ಡವನಾದ್ಮೇಲೆ ನೀನೇನಾಗ್ತೀಯೋ?
ಅಮ್ಮ, ಪ್ಲೀಸ್ ವಿಡಿಯೋ ಪಾಸ್.
ಏ, ದೊಡ್ಡವನಾದ್ಮೇಲೆ ಏನಾಗ್ತೀಯೋ? ಏನಾಗ್ ಯಾಕೋ?
ನಾನೇನೋ ಪೊಲೀಸರು ಆಗ್ತೀನಿ.
ಪೊಲೀಸ್? ನೀನು ಪೊಲೀಸಾ? ಪೊಲೀಸ್ ಏನಕ್ಕೆ ಆಗ್ತೀಯ ನೀನು?
ಕಳ್ಳನ ಕೇಸು ಕೇಸ್ನ ಕಣ್ಣಿಗೆ.
ಹ್ಞೂ. ಕಳ್ಳ ಕೇಸ್ನ ಕಂಡುಹಿಡಿಯಕ್ಕ?
ನಾನು ಪೊಲೀಸೇ.
ನೀನೇನಕ್ಕೆ ಪೊಲೀಸ್ ಆಗೋದು?
ಓಯ್ ಸರ್ವಿಸ್ ಚೆಕ್ ಕಾರ್ಡ್ ತೆಗಿಯೋ, ಕಾರ್ಡ್ ಟಿಕೆಟ್ ತೆಗಿಯೋ, ಡೋರ್ ತೆಗಿಯೋ ತೆಗಿಯೋ.
ತ್ರೀ ನೈನ್ ನಿನ್ ಮಗು ಇದ್ದಾಗ ಮಾತಾಡಿದ್ದು ಇವಾಗ ಮಾತಾಡಿದ್ದಕ್ಕೂ ಎಷ್ಟು ಡಿಫ್ರೆನ್ಸ್
ಶೂಟ್ ನಾನು ಶೂಟ್ ಮಾಡ್ತೀನಿ
ಎಲ್ಲ ಎಲ್ಲ ಓಪನ್ ಮಾಡಿದೀನಿ ನೋಡಿ ಸರ್.
ಇದೆ ಗೊತ್ತಾ?
ನೋಡ್ಸ ದಿಗಿನಾ
ಹ್ಮ್
ನೀನ್ ಅವಾಗ ಹೆಂಗ್ ಮಾತಾಡ್ತಾ ಇದ್ದೆ? ಏ ತೆಗಿರೋ ತೆಗಿರೋ.
ಹ್ಮ್ ಕಾರ್ಡ್ ತೋರ್ಸು, ಕಾರ್ಡ್ ತೋರ್ಸು ತೋರ್ಸು.
ಇವಾಗ
ತಿಕ್ಕ.
ಏನ್ ಮಾಡ್ತಾ ಇದೀಯ ಅವನ ಜೊತೆ ಸೇರ್ಕೊಂಡು ನೀನು?
ಕಣ್ಣಿಡ್ತಾ ಇದ್ದೀನಿ.
ಏನ್ನ?
ಯಾರನ್ನ ಸಬ್ಸ್ಟೆ
ಹಾ?
ಯಾರನ್ನ ಒಂದು ಹುಡುಗಿ ಕಿಂಡ ಮಾಡ್ಬಿಟ್ಟಿದ್ದಾಳೆ, ಅದಕ್ಕೆ.
ಹೌದಾ?
ನೀನ್ ಮತ್ತೆ
ಡೋರ್ ತೆಗಿ, ಡೋರ್ ತೆಗಿ.
ಅಯ್ಯೋ ಇವನ್ ಯಾರು? ಇವನ್ ಏನೇನೋ ಹೇಳ್ತವನೆ ಜೈ.
ಏ ನಾನು ನಿನ್ ಹುಡುಕಿ ಕಿತ್ತಾಪ್ ಮಾಡಿಲ್ಲ.
ಮತ್ತೆ?
ಈ ಕಾರ್ಡ್ ಕಿತ್ತಾಪ್ ಮಾಡಿದ್ದು.
ಆ ಕಾರ್ ಕಿಡ್ನಾಪ್ ಮಾಡ್ಬಿಟ್ರಾ?
ಈ ಕಾರ್ಡ್ ಕಿತ್ತಾಪ್ ಮಾಡಿದ್ದು ನೋಡಿ ಸರ್.
ಓಪನ್ ಮಾಡು.
ಏ, ಹಂಗೆಲ್ಲ ಕಿಡ್ನಾಪ್ ಮಾಡಿದ್ರೆ ಪೊಲೀಸ್ ಜೈಲ್ಗೆ ಹಾಕ್ಬಿಡ್ತಾರೆ.
ಏ, ಇಲ್ಲಿ ಇಲ್ಲಿ ಹೋಗೋದೆ ಸೂಪರ್ ಈ ಕಾರು ಇಕ್ಕು.
ಜೈ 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 ಗುಡ್
ಯಾರಿದ್ದಾರೆ ಇದ್ರಲ್ಲಿ ಯಾರಿದ್ದಾರೆ ಇದರಲ್ಲಿ
ಇದಲ್ಲ ಇದರಲ್ಲಿ ಗು- ರಾತ್ರಿ ಗೋಸ್ ಎತ್ಕೊಂಡು ಒಂದ್ ಹುಡುಗಿ ಓಡಾಡ್ತಾ ಇತ್ತು ಇಲ್ಲಿ ಬಾಲ್ಕನಿಯಲ್ಲಿ.
ಹ್ಯಾಬಿಟ್ಸ್ ಏನಮ್ಮ ಗುಡ್ ಜೈ baby
ಅವರಮ್ಮ ಮನೇಲಿ ಹತ್ರ ಕಿತಾಬ್ ಮಾಡ್ಬಿಟ್ಟವಳೆ.
ಜೈ ಜೈ.
ಡಿಗ್ಗಿ ತೆಗಿ.
ಇಲ್ಲೇ ಗೋಸ್ಟು.
ಗೋಸ್ಟ್ ಇದೆಯೇನೋ ಅಲ್ಲಿ?
ಹ್ಮ್
ಹೌದಾ? ಎಷ್ಟು ಗೋಟ್ಸು ಗೋಸ್ಟು?
ಇಲ್ಲಿ ಹಿಡ್ಕೋ
ಇಲ್ಲೆಲ್ಲ ತಿಂದಾಕ್ತಾರೆ.
ಹೌದಾ?
ಪೀಸ್ ಪೀಸ್ ಮಾಡಬಿಟ್ಟು ಲೆಗ್ ಪೀಸ್ ತಿಂದಾಕ್ತಾರೆ.
ಲೆಗ್ ಪೀಸ್ ತಿನ್ನಾಕ್ತಾರಾ?
ಜೈ ಶ್ರೀ ಕೃಷ್ಣ ಡಿಕ್ಕಿ ಓಪನ್ ಆಗ್ತಾ ನೋಡು
ಓ ಮೈ ಗಾಡ್! ಗೋಸ್ಟ್ ತಿನ್ಬಿಡುತ್ತಾ?
ತಿಕ್ಕಿದ ಅವ್ನು ಇಟ್ಕೊಂಡಿರ್ಬೇಕು, ಶೂಟ್ ಮಾಡಿ, ಅವಾಗ ಸಿಗುತ್ತೆ.
ಏ, ಗೋಸ್ಟ್ ತಿನ್ಬಿಡುತ್ತಾ ಲೆಗ್ ಪೀಸ್ನ?
ತಿನ್ನತ್ತೆ ಅಷ್ಟೇ. ನಾವು ಡೆದ್ದು.
ಆ ಏನ?
ನಾವು ಡೆತ್ ಆಗ್ತೇವೆ, ನಾವೇನ್ ಮಾಡೋಕ್ಕಾಗಲ್ಲ.
ಗೋಶ್ ಗೋಶ್ ಕಮ್ ಔಟ್.
ಹೌದಾ? ಗೋಸ್ಟ್ ತಿಂದ್ರೆ ಡೆತ್ ಆಗ್ಬಿಡ್ತೀವಾ?
First come out.
ಆ ಬಂದ ನೋಡು
I'm hitting you. I'm shooting you. Come out, please. Hands up, you do.
ಇಲ್ಲಿದೆ ನೋಡು ಗೋಸ್ಟ್ ಅಲ್ಲಿರೋ ಕಾರು
Let's go. ಈ ಕಡೆ ಬಂದು ಬಂದು ಕಾರ್ ಶೂಟ್ ಮಾಡ್ತೀನಿ
ಆ My face
engine
And then
engine open ಮಾಡಿ ಡಿಕ್ಕಿ ಓಪನ್ ಮಾಡು
uh, uh,
ಏ ಎಂಜಿನ್ ಅಲ್ಲ ಎಂಜಿನ್ ಡಿಕ್ಕಿ
uh.
ಬಾಯ್ ಕಡೆ
ಅಪ್ಪ ಅಪ್ಪ ಜೇಮ್ಸ್ ಬಾಂಡ್ ಬಂದ ಟನ್ ಟಡನ್ ಟನ್ ಟಡನ್ ಟನ್ ಟಡನ್
Three, two, one. Blast. Oh, blast.
Flash blast ಆಗೋಯ್ತು
Come on, let's see it.
ಉಯ್ ಬ್ಲಾಸ್ಟ್ ಆಗೋಗಿದೆ ಗೋಸ್ಟ್ ಸತ್ತೋಯ್ತು
ಇನ್ನೂ ಇರ್ಬೇಕು ಮ್ಯೂಸಿಕ್ ಮಾಡ ಇಲ್ಲಾಂದ್ರೆ ಎತ್ಕೊಂಡು ನೋಡ್ತಾನೆ
ಆಯ್ತನಾ
ಆ ಕಾರ್ ಓಡೋಗ್ತಿದೆ
ಆ?
ನೀರು
ನೀನ್ ಮಾತ್ರ
ನೀರು
ಹೊಡ್ದಾಕ್ತೆ ಬೇಡ
ಹೊಡೆದಾಕ್ಬಿಟ್ಟೆನಾ ಗೋಸ್ಟ್ ಸತ್ತೋಯ್ತಾ
ನಾನು ಹೊಡ್ದಾಕ್ತೆ ಕಣ
First come out, please. I'm telling you, I really shoot it.
ಏಯ್
ಜೈ.
Three, two, one.
Go! Go!